ಕೋರ್ಟನ್ನೇ ಅಥವಾ ಕಾನೂನನ್ನೇ ಒಂದು ದಿಕ್ಕನ್ನು ತಪ್ಪಿಸುವಂತ ಕೆಲಸವನ್ನು ಶಾಸಕರು ಮತ್ತು ಅವರ ಹಿಂದ್ಗಡೆ ಯಾರು ಅವರ ಹೇಳ್ಕೊಂಡು ತಿರುಗ್ತಾರೆ ಅವರು ಇನ್ನೂ ಸಹ ಕೆಲಸವನ್ನು ಬಿಡಲಿಲ್ಲ ಅಂತ ಬಹಳ ಬೇಸರ ಆಗ್ತಾ ಉಂಟು. ಇಲ್ಲಿ ನೋಡಿ, ಒಂದು ಪರಶುರಾಮನ ಥೀಮ್ ಪಾರ್ಕ್ ಇದಕ್ಕೆ ಕಬ್ಬಿಣದ ರಾಡಿನಲ್ಲಿ ಹೊಡೆದು ಹೊಟ್ಟೆ ಮಾಡಿರುವಂತದ್ದು. ಧರ್ಮಕ್ಕೆ ಅಪಚಾರ ಮಾಡುವವರನ್ನು ಅಥವಾ ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡುವವರನ್ನು ಇಡೀ ಸಮಾಜ ಬಹಿಷ್ಕರಿಸಬೇಕು. ಇವರನ್ನು ಯಾವುದೇ ಧಾರ್ಮಿಕ ಕೇಂದ್ರಕ್ಕೆ ಇವರಿಗೆ ಎಂಟ್ರಿ ಕೊಡಬಾರ್ದು. ಇವರನ್ನು ಧಾರ್ಮಿಕ ಕೇಂದ್ರದಿಂದ ಹೊರಗಿಡಬೇಕು. ಇವರನ್ನು ಮಾನ್ಯ ಕೋರ್ಟ್ ಜಡ್ಜ್ ಅವರು ಹೇಳಿದ್ರು, ಅದು ನೀವು ಅದನ್ನು ತಲೆಗೆ ಬೀಳುವ ಮೊದಲು ಬಹುಶಃ ಅದನ್ನು ನೀವು ತೆಗೆದಿರ ಅಂತ ಅವರ ಬಾಯಿಂದಲೇ ಬಂತು. ಜವಳಿ ಪಾರ್ಕಿಗೆ 29 ಕೋಟಿ ಸ್ಯಾಂಕ್ಷನ್ ಆಗಿದೆ ಅಂತೇಳಿ ಏನು ಗುದ್ದಲಿ ಪೂಜೆ, ಗುದ್ದಲಿ ಪೂಜೆ. ಮೊನ್ನೆ ಸಿದ್ದರಾಮಯ್ಯ ಅವರ ಕ್ಯಾಬಿನೆಟ್ ಅಲ್ಲಿ 29 ಕೋಟಿ ರೂಪಾಯಿ ಇಟ್ಟರು. ಎಷ್ಟು ಸುಳ್ಳು ಹೇಳ್ತಾರೆ, ಎಷ್ಟು ಜನರಿಗೆ ಯಾಮಾರಿಸ್ತಾರೆ. ನಾವು ಇವತ್ತು ಹೇಳ್ತೇವೆ ಅದು ಫೈಬರ್, ಅದು ಫೈಬರ್, ಅದು ಫೈಬರೇ. ಥೀಮ್ ಪಾರ್ಕಿನ ವಿಚಾರದಲ್ಲಿ ತಮಗೆಲ್ಲರಿಗೂ ಸವಿಸ್ತಾರವಾಗಿ ಎಲ್ಲ ವಿಚಾರವನ್ನು ತಿಳಿದಿದೆ. ಹಾಗೂ ಇತ್ತೀಚೆಗೆ ಕೋರ್ಟಿನಲ್ಲಿ ಸಹ ಯಾವ ಒಂದು ಜಡ್ಜ್ ಅವರು ಯಾವ ರೀತಿಯ ಒಂದು ವಿಷಯವನ್ನು ಉಲ್ಲೇಖಿಸಿದರು ಅಥವಾ ಹೇಳಿದ್ರಂತ ತಾವೆಲ್ಲ ನೋಡಿದ್ದೇವೆ. ಮುಂದುವರಿದ ಭಾಗವಾಗಿ ನಮಗೆ ಸಹ ಇದನ್ನು ಪ್ರಾರಂಭಿಸುವಾಗ ಸುಮಾರು ಜನ ಎಲ್ಲ ಈ ಬಗ್ಗೆ ಬಹಳ ಟೀಕೆಗಳು ಅಥವಾ ಏನೋ ಮಾತಾಡ್ತೇವೆ ಅಂತ ತಿಳ್ಕೊಂಡಿದ್ರು. ಆದರೆ ದಿನ ಹೋದಾಗೆ ಎಲ್ರಿಗೂ ಅರ್ಥವಾಗ್ತಾ ಬಂತು, ಇದೊಂದು ಸಮಾಜದಲ್ಲಿ ಬಹಳ ಮುಖ್ಯವಾಗಿ ಮಾತನಾಡುವ ಅಥವಾ ಇದನ್ನು ಹೇಳುವ ವಿಷಯ, ಜನರಿಗೆ ತಿಳಿಪಡಿಸುವುದು ಅಥವಾ ಸಮಾಜದಲ್ಲಿ ಇಂಥ ದುಷ್ಕೃತ್ಯ ಆದಾಗ ಅದನ್ನು ಹೇಳುವುದು ನಮ್ಮೆಲ್ಲರ ಕರ್ತವ್ಯ ಅಂತೇಳಿ ಎಲ್ಲರೂ ಮತ್ತೆ ತಲೆದೂಗಿ ಶುರು ಮಾಡಿದರು. ಇವರು ಎಲ್ಲಿ ತನಕ ಇನ್ನೂ ಸಹ ಇದ್ದಾರಂದ್ರೆ ಕೋರ್ಟನ್ನೇ ಅಥವಾ ಕಾನೂನನ್ನೇ ಒಂದು ದಿಕ್ಕನ್ನು ತಪ್ಪಿಸುವಂತ ಕೆಲಸವನ್ನು ಶಾಸಕರು ಮತ್ತು ಅವರ ಹಿಂದ್ಗಡೆ ಯಾರು ಅವರ ಹೇಳ್ಕೊಂಡು ತಿರುಗ್ತಾರೆ ಅವರು ಇನ್ನೂ ಸಹ ಕೆಲಸವನ್ನು ಬಿಡಲಿಲ್ಲ ಅಂತ ಬಹಳ ಬೇಸರ ಆಗ್ತಾ ಉಂಟು. ಬಂಧುಗಳೇ, ನೀವೆಲ್ಲ ನೋಡಿದ್ದೀರಿ, ನೀವು ಸಹ ಪರಶುರಾಮ ಥೀಮ್ ಪಾರ್ಕಿಗೆ ಬಂದಿದ್ದೀರಿ, ಅದು ಬಿದ್ದ ನಂತರ ಬಂದಿದ್ದೀರಿ, ಅದನ್ನು ಅರ್ಧ ಎತ್ಕೊಂಡು ಹೋದ ನಂತರ ಬಂದಿದ್ದೀರಿ, ಆನಂತರ ಪರಿಸ್ಥಿತಿಯನ್ನು ಸಹ ನೋಡಿದ್ದೀರಿ. ಅಲ್ಲಿ ಸಂಪೂರ್ಣ ಫೈಬರ್ ಮಿಶ್ರಿತವಾದ ಏನೊಂದು ಇದು ಫೈಬರ್ ಮಿಶ್ರಿತವಾದ ಒಂದು ಪರಶುರಾಮ ಥೀಮ್ ಪಾರ್ಕ್ ಅನ್ನು ಮಾಡಿದ್ದನ್ನು ತಾವೆಲ್ಲ ಬಹಳ ಸ್ಪಷ್ಟವಾಗಿ ನೋಡಿದ್ದೀರಿ. ಆದರೂ ಇದು ಮೊನ್ನೆ ಕೋರ್ಟಿನಲ್ಲಿ ಅದನ್ನು ಪುನಃ ಇದು ಅಲ್ಲ, ಇದು NITಗೆ ರಿಪೋರ್ಟ್ ಉಂಟು, ಇದು ಬ್ರಾಸಿದ ಅಂತೇಳಿ ಇವ್ರು ಹೇಳ್ತಿದ್ದಾರೆ. ಬ್ರಾನ್ಸ್ ಅಲ್ಲ ಅಂತ ಜಡ್ಜ್ ಅವರು ಹೇಳಿದರು. ಅದನ್ನು ಮೀರಿಯೂ ಇವರು ರಿಪೋರ್ಟ್ ಅನ್ನು ಕೊಟ್ಟು ಇದು ಬ್ರಾಸಿದ ಅಂತ ಹೇಳ್ತಿದ್ದಾರೆ. ಆದರೆ ಎಲ್ಲಿ ಸಹ ಒಂದು ಅಂಶ ಸಹ ಫೈಬರ್ ಅಂತ ಒಂದು ವರ್ಡ್ ಬರಲಿಲ್ಲ ಇಷ್ಟು ಸಮಯ. ಇದು ಬಂದು ಸಂಪೂರ್ಣ ತನಿಖೆಯಾಗಿ ಇದರ ಸತ್ಯಾಸತ್ಯತೆ ಹೊರಗೆ ಬರುವ ತನಕ ನಾವು ಇದನ್ನು ಎಷ್ಟಾದರೂ ಏನೇ ತೊಂದರೆ ಆದರೂ ಬಿಡುವ ಪ್ರಶ್ನೆ ಇಲ್ಲ. ಯಾಕಂದ್ರೆ ನೀವು ನೋಡಿ, ಇಲ್ಲಿ ನೋಡಿ, ಒಂದು ಪರಶುರಾಮನ ಥೀಮ್ ಪಾರ್ಕ್ ಇದಕ್ಕೆ ಕಬ್ಬಿಣದ ರಾಡಿನಲ್ಲಿ ಹೊಡೆದು ಹೊಟ್ಟೆ ಮಾಡಿರುವಂತದ್ದು. ಇದು ಬ್ರಾಸಿಗೆ ಹೊಡೆದದ. ನೀವು ನೋಡಿ, ನೀವು ಏನ್ ಗೊತ್ತಾ ಸರ್, ಇದು ಏನಾದರೂ ಸಮಾಜಕ್ಕೆ ಇನ್ನೂ ಸಹ ಸ್ಪಷ್ಟ ಗೊತ್ತಾದ್ರೆ ಅದು ತಮ್ಮ ಮೂಲಕ ಮಾತ್ರ.
ನಾವು ಎಷ್ಟು ಹೇಳಿದ್ರು ಅದು ಅಲ್ಲಿಗೆ ಒಂದು ಸೀಮಿತವಾಗಿರ್ತದೆ. ತಾವೇನಾದ್ರೂ ಮನಸ್ಸು ಮಾಡಿದ್ರೆ, ಯಾಕಂದ್ರೆ ಈ ರೀತಿ ಧರ್ಮಕ್ಕೆ ಅಪಚಾರ ಮಾಡುವವರನ್ನು ಅಥವಾ ಧರ್ಮದ ಹೆಸರಲ್ಲಿ ಹೇಳಿ ರಾಜಕೀಯ ಮಾಡುವವರನ್ನು ಇಡೀ ಸಮಾಜ ಬಹಿಷ್ಕರಿಸಬೇಕು. ಇವರನ್ನು ಯಾವುದೇ ಧಾರ್ಮಿಕ ಕೇಂದ್ರಕ್ಕೆ ಇವರಿಗೆ ಎಂಟ್ರಿ ಕೊಡಬಾರ್ದು. ಇವರನ್ನು ಧಾರ್ಮಿಕ ಕೇಂದ್ರದಿಂದ ಹೊರಗಿಡಬೇಕು ಇವರನ್ನು. ಯಾಕಂದ್ರೆ ಇಷ್ಟು ಸುಳ್ಳು ಹೇಳಿಯು ಪುನಃ ಸಹ ಇವರ ಜನರ ಹತ್ರ, ಅವ್ರು ಪಾಪ ಮುಗ್ಧರು, ಅದು ಎಷ್ಟೋ ಜನ ಮುಗ್ಧರು, ಎಷ್ಟೋ ಜನ ಅತಿ ಬುದ್ಧಿವಂತರು. ಅವ್ರು ಇವತ್ತು ಸಹ ಹೇಳಿಕೆ ಕೊಡ್ತಿದ್ದಾರೆ, ಅದು ಕಾಂಗ್ರೆಸ್ ಇದ್ದು ಇವರು ಪ್ರವಾಸೋದ್ಯಮ ತೊಂದರೆ ಮಾಡ್ತಾರೆ, ಹಾಗಾದ್ರೆ ಇದು ಯಾರಿಗೆ ತಲೆಗೆ ಬೀಳುದು? ಮೊನ್ನೆ ಮಾನ್ಯ ಕೋರ್ಟ್ ಜಡ್ಜ್ ಅವರು ಹೇಳಿದ್ರು, ಅದು ನೀವು ಅದನ್ನು ತಲೆಗೆ ಬೀಳುವ ಮೊದಲು ಬಹುಶಃ ಅದನ್ನು ನೀವು ತೆಗೆದಿರ ಅಂತ ಅವರ ಬಾಯಿಂದಲೇ ಬಂತು. ನೋಡಿದಷ್ಟು ಸಿಟ್ಟು ಬರ್ತಾ ಉಂಟು ನಮ್ಮ ಕಾರ್ಕಳದಲ್ಲಿ ಇಂತಹ ಒಂದು ನೋಡಿ, ನಮ್ಮ ಗೋಪಾಲ್ ಭಂಡಾರಿ ಅವರು, ನಮ್ಮ ವೀರಪ್ಪ ಮೊಯ್ಲಿ ಅವರೆಲ್ಲ ಒಂದು ಅಲ್ಲಿ ಆಡಳಿತ ಮಾಡಿದ ನಮ್ಮ ಕಾರ್ಕಳ, ಸುಂದರ ಕಾರ್ಕಳ ಅಂತ ಒಂದು ಒಳ್ಳೆ ಮನಸ್ಸು ವೀರಪ್ಪ ಮೊಯ್ಲಿ ಅವರು ನಿಮ್ಗೆ ಗೊತ್ತಿದೆ. ಸುಮಾರು CET system ಅಂತಂದು ಈ ದೇಶಕ್ಕೆ ಒಂದು ಮಕ್ಕಳಿಗೆಲ್ಲ ಒಂದು ದಾರಿದೀಪ ಮಾಡಿದರು, ಮನೆಗೆಲ್ಲ ನಂದಾದೀಪವನ್ನು ಸರ್. ಅವರ ಊರಿನಲ್ಲಿ ಇವರು ಹೇಳುದು ನೋಡುವಾಗ ನಮ್ಮ ಕಾರ್ಕಳವೇ ಇರಲಿಲ್ಲ 20 ವರ್ಷ ಹಿಂದೆ. ಇವರು ಬಂದ ಮೇಲೆ ಉದ್ಭವ ಆದ್ದು ಕಾರ್ಕಳ ಅಂತ. ಅಲ್ಲಿ ಕಾರ್ಕಳ ಊರೇ ಇರಲಿಲ್ಲ, ಇವರು ಬಂದು ಸೃಷ್ಟಿ ಮಾಡಿದ್ದು ಕಾರ್ಕಳವನ್ನು. ಇವತ್ತೆಲ್ಲ ಸೃಷ್ಟಿದ ಒಂದೊಂದೇ ಬಿದ್ದು ಹೋಗ್ತಾ ಉಂಟು. ಎಣ್ಣೊಳ್ಳಿ ಡ್ಯಾಮು, ಇದು ಉಮಿಕಾಲ್ ಬೆಟ್ಟ, ಕಾರ್ಕಳ ಉತ್ಸವ, ಲೈಟೇ ಲೈಟು ಕಾರ್ಕಳದಲ್ಲಿ. ಈಗೆಲ್ಲ ಮಂಗಮಯ. ಅದರದ್ದು ಎನ್ಕ್ವೈರಿ ಆಗ್ತಾ ಉಂಟು, ಮುಂದಿನ ದಿನದಲ್ಲಿ ಅದರದ್ದು ಬರ್ತದೆ. ಈಗ ನಮ್ಮ ಶಿವಪುರದಲ್ಲಿ ಇಂಡಸ್ಟ್ರಿ ಜಾಗ ತಗೊಂಡಿದ್ದಾರೆ, ಅವ್ರಿಗೆ ಬೇಕಾದವರಿಗೆ ಕೊಟ್ಟು ಸುಮಾರು 15,000 ಜಾಗವನ್ನು 45,000 ತಗೊಂಡಿದ್ದಾರೆ. ಅದು ದೊಡ್ಡ ಹಗರಣ. ಮೊನ್ನೆ ನೋಡಿ ಬಹಳ ಗಮ್ಮತ್ತಿದೆ ನೋಡಿ, ಜವಳಿ ಪಾರ್ಕಿಗೆ 29 ಕೋಟಿ ಸ್ಯಾಂಕ್ಷನ್ ಆಗಿದೆ ಅಂತೇಳಿ ಏನು ಗುದ್ದಲಿ ಪೂಜೆ, ಗುದ್ದಲಿ ಪೂಜೆ. ಮೊನ್ನೆ ಸಿದ್ದರಾಮಯ್ಯ ಅವರ ಕ್ಯಾಬಿನೆಟ್ ಅಲ್ಲಿ 29 ಕೋಟಿ ರೂಪಾಯಿ ಇಟ್ಟರು. ಎಷ್ಟು ಸುಳ್ಳು ಹೇಳ್ತಾರೆ, ಎಷ್ಟು ಜನರಿಗೆ ಯಾಮಾರಿಸ್ತಾರೆ. ಅದೇ ಮೊನ್ನೆ ನಮ್ಮ ಒಂದು ಅಂಗನವಾಡಿಯವರು ಒಂದು ಪಾಪ 6,000 ಸಂಬಳ ತಗೊಂಡು ಇಡೀ ಕಾರ್ಕಳದಲ್ಲಿ ಅಷ್ಟೊಂದು ಮಾದರಿ ಅಂಗನವಾಡಿ ಇಲ್ಲ. ಅದನ್ನು ಕುಕ್ಕುಂದೂರು ಪಂಚಾಯತಿನ ಮೂಲಕ ಮಾಡಿದ ಕಟ್ಟಡ, ಅದನ್ನು ಉದ್ಘಾಟನೆಗೆ ನಾನು ಹೋಗಿ ಅಲ್ಲಿ ಉದಯಶಂಕರ್ ಇದ್ರು ಅಂತೇಳಿ ಆ ಅಂಗನವಾಡಿ ಟೀಚರನ್ನೇ ಇವತ್ತು ಪ್ರೆಷರ್ ತಂದು ಅಮಾನತು ಮಾಡಿಸಿದ್ರು. ಇವರು 29 ಕೋಟಿ ಕೆಲಸಕ್ಕೆ ಯಾವುದೇ ಇಲ್ಲದೆ ಶಂಕುಸ್ಥಾಪನೆ ಮಾಡಿದ್ದಾರೆ. ಅದರ ಬಗ್ಗೆ ಹಾಗಾದ್ರೆ ಇವರನ್ನು ಕೂಡಲೇ ಸಸ್ಪೆಂಡ್ ಮಾಡಬೇಕು ಇವರನ್ನು. ಈಗ ಮೊನ್ನೆ ಜಡ್ಜ್ ಅವರು ಹೇಳಿದ ನಂತರ ಯಾರ ಹೇಳಿಕೆಯೂ ಇಲ್ಲ. ಅಲ್ಲಿ ತನಕ ಏನು ಸುತ್ತೆಯಲ್ಲಿ ತಗೊಂಡು ಹೊಡೆಯುವುದೇನು, ಸುತ್ತೆಯಲ್ಲಿ ಬಡಿಯುವುದೇನು, ಇದು ಬ್ರಾಸೆ, ಇದು ಬ್ರಾಸೆ, ಇದು ಬ್ರಾಸೆ ಅಂತ ಹೇಳಿದ್ರು. ನಾವು ಇವತ್ತು ಹೇಳ್ತೇವೆ ಅದು ಫೈಬರು, ಅದು ಫೈಬರ್, ಅದು ಫೈಬರೇ. ಸೊಂಟದ ಮೇಲೆ ಸಂಪೂರ್ಣ ಕೆಳಗಡೆದು ಕೋರ್ಟಲ್ಲಿ ಹಾಕಿದ ಬ್ರಾಸ್ ಅಂತೇಳಿ ನಮ್ಗೆ ಇನ್ನು ಅದು ನಂಬಿಕೆ, ಅದು ಕಬ್ಬಿಣ ಏನೋ ಇರ್ಬೋದು, ಅದು ಏನೇ ಇಲ್ಲಾದ್ರೂ ಕೋರ್ಟಿನಲ್ಲಿ ಕೇಸ್ ಇದೆ, ಅದರ ಪ್ರಕಾರ ಆಗ್ತದೆ. ಅದು ವೆಕೆಟ್ ಆದ್ರೆ ಸರ್ಕಾರದ ಮೇಲೆ ನಾವು ಖಂಡಿತ ಇನ್ನಷ್ಟು ಪ್ರೆಷರ್ ಹಾಕಿ ಅದನ್ನು ಆಗುವಾಗೆ ನೋಡ್ಕೊಳ್ತೇವೆ. ಸುಳ್ಳು ಸುಳ್ಳೆ ಇದನ್ನು ನೋಡಿ, ಇದು ಬ್ರಾನ್ಸ ಅಲ್ಲ, ಇದು ಫೈಬರ್ ಇಲ್ಲ ಅಂತ ತಾವು ನೋಡಿ. ಬ್ರಾನ್ಸ್ ಅಲ್ಲ ಅಂತ ಹೇಳಿದ್ದಾರೆ ಅವ್ರು, ಯಾವುದು ಮಾಡ್ಲಿಕ್ಕೆ ದುಡ್ಡು ಕೊಟ್ಟಿದ್ದಾರೆ, ಅದರಿಂದ ಮಾಡಲಿಲ್ಲ, ಅದರಿಂದ 187 ಲಕ್ಷ, ಸುಮಾರು 1.7 ಕೋಟಿದು ಪ್ರಾಜೆಕ್ಟ್ ಅನ್ನು 1.25 ಕೋಟಿ ದುಡ್ಡನ್ನು ಪಡೆದುಕೊಂಡು ಜನರಿಗೆ ಮೋಸ ಮಾಡಿದ್ದಾರೆ ಅಂತೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇವತ್ತು ಪುನರಪಿ ನಾನು ನಿಮ್ಮ ಹತ್ರ ಸೇರಿಕೊಂಡು ಇದು ಹೇಳಲಿಕ್ಕೆ ವಿಷಯ ಏನಂದ್ರೆ, ಇನ್ನು ನೀವು ಅದನ್ನು ಅಷ್ಟು ಚೆನ್ನಾಗಿ ಹೇಳದಿದ್ರೆ ಜನ ಪುನಃ ತಪ್ಪು ತಿಳಿತಿದ್ದಾರೆ, ಇವರೇನು ಕಾಂಗ್ರೆಸ್ನವರು ಪುನಃ ಏನು ಮಾತಾಡ್ತಾರ, ಪುನಃ ಏನು ಹೇಳ್ತಾರ ಅಂತೇಳಿ ಅವರ ಮನಸ್ಸಿಗೆ ಹೋಗುತ್ತೆ. ಯಾಕಂದ್ರೆ ಅವರು ಅದನ್ನು ಅಷ್ಟು ಸಲ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸುಳ್ಳನ್ನು ನೂರಲ್ಲ 1000 ಸಲ ಹಾಕಿ ಅದನ್ನು ಸತ್ಯ ಅಂತ ಬಿಂಬಿಸಿ ಮಾಡ್ತಾರೆ. ನಾವು ಒಂದು ಸಲ ಮಾಡಿದ ಸತ್ಯವನ್ನು ಎರಡನೇ ಸಲ ಹೇಳಿಕೆನೆ ಮುಂದೆ ಹಿಂದೆ ನೋಡ್ತೇವೆ, ಯಾಕೆ ಇದು ಜನರಿಗೆ ಕರ್ಕಶ ಆಗ್ತದೇನೋ, ಅವ್ರು ಯಾಕೆ ನಾವು ಪುನರಪಿ ತೊಂದರೆ ಕೊಡಬೇಕು, ಪುನಃ ಪುನಃ ಮಾತಾಡೋದು ಬಿಟ್ಟು ಸಮಾಜದಲ್ಲಿ ಬೇರೆ ತುಂಬಾ ಕೆಲಸ ಇವೆ ಅದನ್ನು ಮಾಡಲಿ ಅಂತೇಳಿ ನಾವು ಒಂದು ಸಲ ಹೇಳಿ ಬಿಟ್ಟು ಬಿಡ್ತೇವೆ ಸಬ್ಜೆಕ್ಟ್ ಅನ್ನು. ಅವ್ರು ಹಾಗಲ್ಲ, ಒಂದು ಸುಳ್ಳನ್ನು ನೂರಲ್ಲ 1000 ಸಲ ಹೇಳ್ತಾರೆ ಬೇಕಾದ್ರೆ. ಅದನ್ನು ನಂಬಿದ ಜನರು ಇವತ್ತು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೇ ಉಂಟು ಎಲ್ಲ ವಿಚಾರಗಳು. ತಪ್ಪಂತ ಹೇಳುವುದಿಲ್ಲ, ಸೋಷಿಯಲ್ ಮೀಡಿಯಾ ಇರುವುದು ಇಂಥ ಕಳ್ಳರಿಗೆ, ಇಂಥ ಧರ್ಮವನ್ನು ಅಪಚಾರ ಮಾಡುವವರಿಗೆ, ಅಥವಾ ಧರ್ಮದ ಹೆಸರಲ್ಲಿ ಓಟು ಕೇಳಿ ರಾಜಕೀಯ ಮಾಡುವವರಿಗೆ. ಇವರು ಪ್ರವಾಸೋದ್ಯಮ ಅಂತಲ್ಲ, ಇವರ ಸ್ವಂತ ತುಂಬಿದ ಕೊಡ ಏನುಂಟು ಅದು ತುಳುಕಲಿ ಶುರುವಾಗಿದೆ ಸಂಪತ್ತಿನಿಂದ. ಯಾವುದು ಭ್ರಷ್ಟಾಚಾರದ, ಇವರು ಭ್ರಷ್ಟಾಚಾರ ಮಾಡಿದನ್ನು ಒಂದು ಸರಿ ಒಂದು ಬದಿಗೆ ಇಡಲು ಈ ಧರ್ಮವನ್ನು ಉಪಯೋಗಿಸ್ತಾರೆ. ಇವತ್ತು ಭ್ರಷ್ಟಾಚಾರದಲ್ಲಿ ಮಾಡಿದ ಎಲ್ಲವನ್ನು ಜನರಿಗೆ ಗೊತ್ತಾಗಿದೆ. ಇವತ್ತು ಅದನ್ನು ಮರೆಮಾಚಲು ಧರ್ಮವನ್ನು ಎದುರು ತಂದು ಮಾಡ್ತಾ ಇದ್ದಾರೆ. ಇದು ಬಹಳ ಬೇಸರ. ಅದಕ್ಕಾಗಿ ನನ್ನದು ಪುನರಪಿ ನಿಮ್ಮ ಹತ್ರ ವಿನಂತಿ ಇಷ್ಟೇ. ಅದು ಮೂರ್ತಿ ಮಾಡುವವರು ಕೃಷ್ಣ ನಾಯಕರು ನನ್ನ ಮೇಲೆ ಸಹ ಅಲ್ಲ ಸಲ್ಲದ ಕೆಲವೆಲ್ಲ ಅಪವಾದವನ್ನು ಹೇಳಿದರು. ಅದು ಸತ್ಯವ ಸುಳ್ಳು ಅಂತ ನಿಮ್ಗೆ ಸಹ ಗೊತ್ತಾಗಿದೆ, ಮುಂದಿನ ದಿನ ನಿಮ್ಗೆ ಸಹ ಅರ್ಥ ಆಗಿದೆ ಅದು. ಆದ್ದರಿಂದ ಯಾರಿಗೆ ಆ ಬಗ್ಗೆ ಜ್ಞಾನವೇ ಇಲ್ಲವೋ, ಅಥವಾ ಒಂದ್ಸಲ ಹೇಳ್ತಾರೆ ಅದರದ್ದು ಕೊಡಲಿ ಸರಿ ಇಲ್ಲ ಹೇಳ್ತಾರೆ, ಒಂದ್ಸಲ ಮೂರ್ತಿದ ಆ್ಯಂಗಲ್ ಸರಿ ಇಲ್ಲ ಹೇಳ್ತಾರೆ, ಒಂದು ಸಲ ನಾವು ಇಟ್ಟದ್ದು ಸ್ವಲ್ಪ ತಪ್ಪಾಗಿತ್ತು ಅಂತ ಹೇಳ್ತಾರೆ. ಅಂಥವ್ರ ಹತ್ರ ಪುನಃ ಈ ಮೂರ್ತಿಯನ್ನು ಮಾಡ್ಲಿಕ್ಕೆ ಕೊಟ್ಟರೆ ಇದು ಎಷ್ಟು ಸಮಯ ಬಾಳಿಕೆ ಬರ್ಬೋದು? ಅದರಿಂದ ನೀವು ಮಾಧ್ಯಮದ ಮೂಲಕ ಒತ್ತಾಯಿಸಬೇಕು, ಅವರು ಏನು ಇಷ್ಟೊಂದು 1.25 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಅದನ್ನು ವಾಪಸ್ ತಗೊಂಡು, ಇದು ಯಾರು ಎಕ್ಸ್ಪರ್ಟ್ ಇದ್ದಾರೆ, ನಮ್ಮ ನಾಡಿನಲ್ಲಿ ತುಂಬ ಜನ ಎಕ್ಸ್ಪರ್ಟ್ ಇದ್ದಾರೆ. ನಾನು ತುಂಬ ಹಿಂದೆ ಸಹ ನಿಮ್ಮ ಹತ್ರ ತುಂಬ ಸಲ ಹೇಳಿದ್ದೇನೆ. ನಮ್ಮ ಏರ್ಪೋರ್ಟಿಗೆ ಹೋಗುವಾಗ ಕೆಂಪೇಗೌಡರ ಮೂರ್ತಿಯನ್ನು ಮಾಡಿದ್ದಾರೆ. ಒಂದ್ಸಲ ಹೋಗುವಾಗ ನಾವು ಕಾರ್ ನಿಲ್ಲಿಸಿ ನೋಡಿ ಹೋಗುವಂತಾಗ್ತದೆ. ನಮ್ಮ ಬೆಳಗಾವಲ್ಲಿ ಚೆನ್ನಮ್ಮನ ಮೂರ್ತಿ ಮಾಡಿದ್ದಾರೆ, ಅಥವಾ ಮೈಸೂರಲ್ಲಿ ಮಹಾರಾಜರ ಕಾಲದಿಂದಲೂ ಎಷ್ಟೆಷ್ಟೋ ಮೂರ್ತಿಗಳಾಗ್ತಾ ಬಂದಿದ್ದೇವೆ. ಅದು ಸಹ ಪುನರಪಿ ನಮ್ಮ ಕಾರ್ಕಳದಲ್ಲಿ ಪರೀಕ್ಷಿಸಬೇಕು, ಇದು ಕಂಚಿದಾಗಬೇಕು ಕಲ್ಲಿದಾಗಬೇಕು ಅಂತ. ಯಾಕಂದ್ರೆ ಆಲ್ರೆಡಿ ಇರುವುದು ನಮ್ಮಲ್ಲಿ ಭಗವಾನ್ ಬಾಹುಬಲಿಯ ಮೂರ್ತಿ ನೂರಾರು ವರ್ಷಗಳ ಹಿಂದೆ ಆಗಿದ್ದು ಕಲ್ಲಿದ್ದು ಎಷ್ಟು ಚೆನ್ನಾಗಿದೆ. ವೀರ ಕೋಟಿ ಚೆನ್ನಯ್ಯರ ಮೂರ್ತಿಯನ್ನು ಮಾಡಿದ್ದಾರೆ, ಕೋಟಿ ಚೆನ್ನಯ್ಯ ಥೀಮ್ ಪಾರ್ಕ್ ಅಂತ ಮಾಡಿ ಅಲ್ಲಿ ಸಹ ಕಲ್ಲಿದ ಮೂರ್ತಿ ಇರುವುದು. ಹಾಗಿರುವಾಗ ಇಲ್ಲಿ ಸಹ ಕಲ್ಲಿನ ಮೂರ್ತಿ ಮಾಡಿದ್ರೆ ಅಲ್ಲಿ ಕಾರ್ಕಳ ಅಂದ್ರೆ ಮಲೆನಾಡು ಪ್ರದೇಶ, ಅಲ್ಲಿ ಗಡಿ ಗಡಿ ಮಿಂಚು ಸಿಡಿಲು ಎಲ್ಲ ಬರ್ತಾ ಉಂಟು. ಆಗ ಬ್ರಾಸ್ ಮಾಡಿದ್ರೆ ಆ ಮಿಂಚು ಬಂದಾಗಿ ಅದರಿಂದ ಆ ಒಂದು ನಾವು ಏನ್ ಹೇಳ್ತೇವೆ ಕೃತಕವಾಗಿ ನಿಲ್ಲಿಸುವುದು ಎಷ್ಟು ಒಳ್ಳೇದು ಅಥವಾ ಕಲ್ಲಿದ್ದು ಮಾಡೋದು ಅಂತೇಳಿ ತುಂಬಾ ವಿಮರ್ಶೆ ಮಾಡಿ ಆದಷ್ಟು ಬೇಗ ಈ ಕೆಲಸ ಆಗಿ ಪ್ರವಾಸೋದ್ಯಮಕ್ಕೆ ನಮ್ಮ ಉಮಿಕಲ್ ಬಿಟ್ಟು ತೆರವಾಗಬೇಕು.